ಶ್ರೀಕೃಷ್ಣ ಜಗದ್ಗುರವೇ ನಮಃ. ಪುಟಾಣಿಗಳೇ, ಗಣಪತಿ ಕಥೆಯನ್ನು ಕೇಳಿದ ಮೇಲೆ ಈಗ ಮತ್ತೆ ನಾವು ಕೃಷ್ಣನ ಕಥೆಗೆ ವಾಪಸ್ಸಾಗೋಣ. ಇದುವರೆಗೂ ಕೃಷ್ಣನ ಕಥೆ ನಾವು ಎಲ್ಲಿವರೆಗೂ ಕೇಳಿದ್ವು ನೆನಪಿದೆಯಾ ನಿಮಗೆ? ಕೃಷ್ಣ ಮತ್ತು ಬಲರಾಮ ಇಬ್ಬರು ಪುಟ್ ಪುಟ್ಟ ಹುಡುಗರಾಗಿರ್ತಾರೆ. ಅವರು ಕಂಸ ಕರೆದ ಅಂತ ಹೇಳಿ ಅದೇ ಬಿಲ್ಲನ್ನು ಇಟ್ಕೊಂಡು ಒಂದು ಉತ್ಸವ ಮಾಡಿರ್ತಾನಲ್ಲ ಕಂಸ, ಅದರ ಕಾರಣ ಇಟ್ಕೊಂಡು ಕೃಷ್ಣ ಮತ್ತು ಬಲರಾಮರನ್ನ ಕರೆದಿರ್ತಾನಲ್ಲ, ಅವಾಗ ಬಂದು ಏನು ಮಾಡ್ತಾರೆ ಅವರು? ಮಲ್ಲ ಯುದ್ಧ ಎಲ್ಲ ಮಾಡಿ ಆಮೇಲೆ ಕಂಸನನ್ನು ಕೊಂದಿರ್ತಾನಲ್ವ ಕೃಷ್ಣ. ಅದಾದಮೇಲೆ ಏನಾಗುತ್ತೆ ಅಂತ ಕಥೆಯನ್ನು ನಿಮಗೆ ಹೇಳ್ತೀನಿ. ಕೃಷ್ಣ ಕಂಸನನ್ನು ಕೊಂದುಬಿಡ್ತಾನೆ. ಅದನ್ನು ನೋಡಿ ಅಲ್ಲಿದ್ದ ಕಂಸನ ಕಡೆಯವ್ರಿಗೆಲ್ಲ ಹೆದರಿಕೆ ಆಗಿಬಿಡುತ್ತೆ. ಕಂಸನ ವಿರೋಧಿಗಳಿರ್ತಾರಲ್ಲ, ಅಂದರೆ ಒಳ್ಳೊಳ್ಳೆಯವರೆಲ್ಲ ಯಾರ್ಯಾರು ಇರ್ತಾರಲ್ಲ, ಒಳ್ಳೆ ಜನಗಳು, ಆದರೆ ಕಂಸನನ್ನು ಎದುರಿಸೋಕ್ಕಾಗಲ್ಲ, ಎದುರಿಸೋ ಶಕ್ತಿ ಇಲ್ಲ. ಆದರೆ ಅವರೆಲ್ಲ ಒಳ್ಳೆಯವರು. ಅವ್ರನ್ನೆಲ್ಲ ಕಂಸ ಗೋಳು ಕಳ್ತಾ ಇರ್ತಾನೆ, ಅವ್ರಿಗೆಲ್ಲ ಹಿಂಸೆ ಕೊಡ್ತಾ ಇರ್ತಾನೆ, ತೊಂದರೆ ಕೊಡ್ತಾ ಇರ್ತಾನೆ. ಅಂಥವರೆಲ್ಲ ಹೆದರ್ಕೊಂಡು ಹೆದರ್ಕೊಂಡು ಕಂಸನ ಭಯದಿಂದ ಅಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ತುಂಬ ಸಂತೋಷ ಆಗೋಗ್ಬಿಡುತ್ತೆ ಕಂಸ ಸತ್ತು ಹೋಗಿದ್ದು ನೋಡಿ. ಮತ್ತು ಮೇಲ್ಗಡೆ ದೇವತೆಗಳಿರ್ತಾರಲ್ಲ, ಅವರಿಗೂ ತುಂಬ ಸಂತೋಷ ಆಗುತ್ತೆ. ಅವರೆಲ್ಲ ಮೇಲಿಂದ ಕೃಷ್ಣನ ಮೇಲೆ ಹೂವನ್ನು ಮಳೆ ಥರ ಹಾಕ್ಬಿಡ್ತಾರೆ, ಮೇಲಿಂದ ಚುಮ್ಕಿಸ್ತಾರೆ ಹೂವನ್ನು. ಎಲ್ಲರೂ ಬಂದು ಕೃಷ್ಣನಿಗೆ ಜೈ, ಬಲರಾಮನಿಗೆ ಜೈ ಅಂತ ಎಲ್ಲ ತುಂಬ ಸಂತೋಷ ವ್ಯಕ್ತಪಡಿಸ್ತಾರೆ. ಆವಾಗ ಏನಾಗುತ್ತೆ, ಕೃಷ್ಣ ಮತ್ತು ಬಲರಾಮರು ಅವ್ರನ್ನೆಲ್ಲ ಮಾತಾಡಿಸ್ತಾರೆ. ನೀವೆಲ್ಲ ಏನು ಹೆದರ್ಕೋಬೇಡಿ, ಇನ್ಮೇಲೆ ನಿಮಗೆಲ್ಲ ಭಯ ಇಲ್ಲ, ಇನ್ನು ದುಷ್ಟರು ಕೆಟ್ಟವರೆಲ್ಲ ಯಾರಿದ್ರೋ ಅವ್ರ ಕಾಲ ಎಲ್ಲ ಮುಗೀತು, ಇನ್ನು ನೀವೆಲ್ಲ ಸಂತೋಷವಾಗಿರಬಹುದು ಅಂತ ಹೇಳಿ ಏನು ಮಾಡ್ತಾನೆ ಗೊತ್ತಾ ಕೃಷ್ಣ? ಅಲ್ಲಿ ಅವರೆಲ್ಲರೂ ಅವನಿಗೆ ಜೈಕಾರ ಹಾಕ್ತಿದ್ದಾಗ ಅಲ್ಲಿ ಎಂಜಾಯ್ ಮಾಡ್ತಾ ಇರೋಲ್ಲ ಕೃಷ್ಣ. ಮತ್ತು ಏನು ಮಾಡ್ತಾನೆ ಅಂತಂದರೆ, ಬಲರಾಮನ ಜೊತೆಗೆ ತಾನು ಹುಟ್ಟಿರೋ ಜಾಗ ಇದೆಯಲ್ಲ, ಕಾರಾಗೃಹ ಅಂದರೆ ಜೈಲು, ಅಲ್ಲಿಗೆ ಹೋಗ್ತಾನೆ. ಯಾಕೆ ಗೊತ್ತಾ? ಅಲ್ಲಿ ಅವನ ಅಮ್ಮ ಮತ್ತು ಅಪ್ಪ ಇಬ್ಬರನ್ನೂ ಅಲ್ಲಿಟ್ಟಿರ್ತಾನೆ ಕಂಸ. ಅಮ್ಮ ಅಪ್ಪ ಯಾರು ಹೇಳಿ? ದೇವಕಿ ಮತ್ತು ವಸುದೇವ. ಅವರಿಬ್ಬರು ಅಲ್ಲೇ ಇರ್ತಾರೆ. ಅವ್ರನ್ನ ನೋಡಬೇಕು ಅಂತ ಓಡಿ ಓಡಿ ಹೋಗ್ತಾರೆ ಕೃಷ್ಣ ಮತ್ತು ಬಲರಾಮ. ಹೋಗಿ ದೇವಕಿ ಮತ್ತು ವಸುದೇವರು ಅಲ್ಲಿ ಕಾರಾಗೃಹದಲ್ಲಿರ್ತಾರೆ. ಕಾರಾಗೃಹ ಅಂತ ನಿಮ್ಗೆ ಅರ್ಥ ಆಗುತ್ತಲ್ವಾ? ಜೈಲ್ ಅಂತ. ಕಾರಾಗೃಹ ಅನ್ನೋ ಶಬ್ದ ಹೇಳ್ತೀನಿ ನಾನು.
ಅಲ್ಲಿ ಹೋಗಿ ಅದರ ಬಾಗಿಲು ತೆಗೆಸಿ ಅವರಿಬ್ಬರನ್ನ ನೋಡಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಅವರು ನೋಡಿ ತುಂಬ ಸಂತೋಷ ಆಗುತ್ತೆ ದೇವಕಿ ಮತ್ತು ವಸುದೇವರಿಗೆ. ಅವರಿಬ್ಬರು ತಮ್ಮ ಮಕ್ಕಳಲ್ವಾ, ಅವರಿಬ್ಬರನ್ನೂ ತಬ್ಕೊಳ್ತಾರೆ. ಆಮೇಲೆ ಚೆನ್ನಾಗಿದ್ದೀರಾ ಅಂತೆಲ್ಲ ಮಾತಾಡಿಸ್ತಾರೆ. ಅವರು ನೋಡಿ ದೇವಕಿಗೆ ತುಂಬ ಜೋರು ಅಳು ಬರುತ್ತೆ. ಅಳು ಯಾಕೆ ಅಂದರೆ ಸಂತೋಷಕ್ಕೆ. ಎಷ್ಟೊಂದು ವರ್ಷ ಆದಮೇಲೆ ಮಕ್ಕಳನ್ನ ನೋಡ್ತಾ ಇದ್ದಾಳೆ ಅಲ್ವಾ ಅವಳು. ಹಾಗಾಗಿ ಸಂತೋಷ ಆಗಿ ಕೃಷ್ಣನ ಬಲರಾಮನ್ನ ಇಬ್ಬರನ್ನೂ ತಬ್ಕೊಂಡು ತುಂಬ ಅಳ್ತಾಳೆ ದೇವಕಿ. ಆಮೇಲೆ ಸದ್ಯ ನಿಮಗೇನೂ ಆಗಲಿಲ್ವಲ್ಲ, ಕಂಸ ನಿಮ್ಮನ್ನೇನೂ ಮಾಡಲಿಲ್ವಲ್ಲ, ಸದ್ಯ ಒಳ್ಳೇದಾಯಿತು ಅಂತ ಹೇಳ್ತಾಳೆ. ಆವಾಗ ಕೃಷ್ಣ ಹೇಳ್ತಾನೆ, ಇಲ್ಲಮ್ಮ, ನಮ್ಮನ್ನೇನೂ ಮಾಡೋಕ್ಕಾಗಲಿಲ್ಲ ಕಂಸನಿಗೆ, ಮತ್ತು ಕಂಸ ಇವಾಗಿಲ್ಲ, ನಾನು ಬಲರಾಮ ಇಬ್ಬರು ಸೇರಿ ಕಂಸನನ್ನು ಮತ್ತು ಕಂಸನ ಕಡೆಯವರನ್ನ ಕೊಂದು ಹಾಕ್ಬಿಟ್ವಿ, ನಿಮಗೀಗ ಏನೂ ಭಯ ಇಲ್ಲ ಅಂತ. ಅದನ್ನು ಕೇಳಿದಾಗಲೂ ದೇವಕಿಗೂ ಬೇಜಾರಾಗುತ್ತೆ, ಕಂಸ ಅಣ್ಣ ಅಲ್ವಾ, ಹೀಗಾಗಿ ಹೋಗ್ಬಿಡ್ತಲ್ವಾ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ದುಷ್ಟ, ಹಾಗಾಗಿ ಅವನ್ನ ಕೊಲ್ಲೇಬೇಕಾಗಿತ್ತು, ಸಾಯಿಸಲೇಬೇಕಾಗಿತ್ತು. ಹಾಗಾಗಿ ಆಯಿತು, ಮುಂದೆ ಏನು ಮಾಡೋದು ಅಂದಾಗ ಕೃಷ್ಣ ಹೇಳ್ತಾನೆ, ಇನ್ಮೇಲೆ ನೀವೇನು ಹೆದರ್ಕೋಬೇಕಾಗಿಲ್ಲ, ನಿಮಗೆಲ್ಲ ನೀವು ಹಿಂದೆ ಹೇಗಿದ್ರೋ ಅದಕ್ಕಿಂತ ಚೆನ್ನಾಗಿ ನೀವು ಅರಮನೆಯಲ್ಲಿ ಮುಂದೆ ಇರಬಹುದು ಅಂತ. ಮತ್ತು ಜೈಲಲ್ಲಿ ಇನ್ನೂ ಎಷ್ಟೋ ಒಳ್ಳೆ ಒಳ್ಳೆ ಜನರನ್ನು ಇಟ್ಟಿರ್ತಾನೆ ಕಂಸ ಕಾರಾಗೃಹದಲ್ಲಿ. ನಾನು ಹೇಳಿದೆ ಅಲ್ವಾ, ಒಳ್ಳೆಯವ್ರನ್ನೆಲ್ಲ ಹೆದರಿಸ್ತಾ ಇರ್ತಾನೆ ಅಂತ. ಹಾಗಿರುವಂತಹ ಎಷ್ಟೊಂದು ಒಳ್ಳೆಯವರನ್ನೆಲ್ಲ ಕೃಷ್ಣ ಬಲರಾಮರು ಬಿಡಿಸ್ತಾರೆ. ಮತ್ತು ಅಲ್ಲಿ ಇನ್ನೊಬ್ಬ ತುಂಬ ಮುಖ್ಯವಾದ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ಯಾರು ಅಂದರೆ ಕಂಸನ ತಂದೆ. ಕಂಸ ತನ್ನ ತಂದೆಯನ್ನು, ತನ್ನ ಅಪ್ಪನನ್ನು ಕೂಡ ಕಾರಾಗೃಹದಲ್ಲಿ ಇಟ್ಬಿಟ್ಟಿರ್ತಾನೆ. ನೋಡಿ ಎಂಥ ದುಷ್ಟ ಅಂತ. ಅಪ್ಪನ ಯಾರಾದರೂ ಕಾರಾಗೃಹದಲ್ಲಿ ಇಡ್ತಾರಾ? ತಂಗಿನ ಯಾರಾದರೂ ಕಾರಾಗೃಹದಲ್ಲಿ ಇಡ್ತಾರಾ? ಇಡಲ್ಲ ಅಲ್ವಾ? ಇಟ್ಬಿಟ್ಟಿರ್ತಾನೆ ಕಂಸ. ಆವಾಗ ಅವನನ್ನು ಕೂಡ ಬಿಡಿಸಿ ಅವನಿಗೂ ಕೂಡ ನಮಸ್ಕಾರ ಮಾಡ್ತಾನೆ ಕೃಷ್ಣ. ಅವನ ಹೆಸರು ಉಗ್ರಸೇನ ಅಂತ. ಕೇಳಿದ್ದೀರಾ ನೀವು? ಹಿಂದೆ ಕಥೆಯಲ್ಲಿ ಬಂದಿದೆಯಾ? ಉಗ್ರಸೇನ ಅಂತ ಅವನ ಹೆಸರು. ಅವನಿಗೂ ನಮಸ್ಕಾರ ಮಾಡ್ತಾನೆ. ಅವನು ಕೂಡ ಕೃಷ್ಣನನ್ನು ಬಾಚಿ ತಬ್ಕೊಳ್ತಾನೆ. ಅವರೆಲ್ಲರನ್ನೂ ಕಂಸ ಇದ್ನಲ್ಲ ಅರಮನೆ, ಆ ಅರಮನೆಗೆ ಕರ್ಕೊಂಡು ಹೋಗ್ತಾನೆ ಕೃಷ್ಣ. ಕರ್ಕೊಂಡು ಹೋಗಿ ಅವ್ರನ್ನ ಅಲ್ಲಿ ಇರೋಕೆ ಹೇಳ್ತಾನೆ, ನೀವು ಇಲ್ಲಿರಿ, ನೀವೇನು ಯೋಚನೆ ಮಾಡಬೇಡಿ, ಇನ್ನು ಕಂಸನ ಕಡೆಯವ್ರು ಯಾರು ಇನ್ನೂ ಬರೋದಿಲ್ಲ ಅಂತ. ಏಕೆಂದರೆ ಒಂದಷ್ಟು ಜನ ಸತ್ತೋಗ್ಬಿಟ್ಟಿದ್ದಾರೆ. ಕಂಸನ ಕಡೆ ರಾಕ್ಷಸರೆಲ್ಲ ಬಂದಿದ್ರಲ್ಲ ಕೃಷ್ಣನ ಕೊಲ್ಲೋಕೆ ಅಂತ. ಯಾರ್ಯಾರು ಬಂದಿದ್ರು ಹೇಳಿ? ಮೊದಲಿಗೆ ಬಂದಿದ್ಯಾರು? ಪೂತನಿ ಅಲ್ವಾ? ಪೂತನಿಯನ್ನು ಕೃಷ್ಣ ಕೊಂದಾಕಾಯಿತು, ಪುಟ್ಟಾಣಿ ಪಾಪ ಇರುವಾಗಲೇ ಕೊಂದು ಹಾಕಾಯಿತು. ಆಮೇಲೆ ಇನ್ನೂ ಎಷ್ಟೆಷ್ಟೋ ಜನ ಬಂದ್ರಲ್ವಾ? ಅರಿಷ್ಟಾಸುರ ಬಂದ, ಹಾಗೆಯೇ ವತ್ಸಾಸುರ ಬಂದ, ಪ್ರಲಂಬಾಸುರ ಬಂದ, ಆಮೇಲೆ ಕೊಕ್ಕರೆ ರೂಪದಲ್ಲಿ ಬಂದಿದ್ಯಾರು? ಬಕಾಸುರ ಅಲ್ವಾ? ಅವನನ್ನು ಕೊಂದಾಯಿತು. ಆಮೇಲೆ ಹೆಬ್ಬಾವಿನ ರೂಪದಲ್ಲಿ ಬಂದನಲ್ಲ ಯಾರದು? ಹಾಂ, ಅವನನ್ನು ಕೊಂದಾಯಿತು ಅಲ್ವಾ? ಅಜಗರದ ರೂಪದಲ್ಲಿ ಬಂದಿರ್ತಾನಲ್ಲ, ಅವನನ್ನು ಕೊಂದಾಗೋಯ್ತು. ಆಮೇಲೆ ಎತ್ತಿನ ರೂಪದಲ್ಲಿ, ವೃಷಭದ ರೂಪದಲ್ಲಿ ಬಂದಿರ್ತಾನೆ, ಅವನನ್ನು ಕೊಂದಾಯಿತು. ಹಾಗೆ ಕುದುರೆ ರೂಪದಲ್ಲಿ ಬಂದಿರೋ ರಾಕ್ಷಸ ಯಾರು ಹೇಳಿ? ಕೇಶಿ ಅಂತ ಅಲ್ವಾ, ಅವನನ್ನು ಕೊಂದಾಯಿತು. ಹೀಗೆ ಕಂಸನ ಕಡೆ ಯಾರ್ಯಾರು ದೊಡ್ಡ ದೊಡ್ಡ ರಾಕ್ಷಸರು ಇರ್ತಾರೋ ಅವರನ್ನೆಲ್ಲ ಕೊಂದು ಮುಗಿಸಿ ಆಯಿತು. ಹಾಗಾಗಿ ಇನ್ಯಾರು ದುಷ್ಟರು ಅಂತ ಇನ್ಯಾರೂ ಇಲ್ಲ. ಇನ್ನು ಯಾರಾದರೂ ಕೆಲವರು ಉಳಿದಿರ್ತಾರೆ, ಅವರೆಲ್ಲ ಹೆದರ್ಕೊಂಡು ಇಲ್ಲಿದ್ದರೆ ಕೃಷ್ಣ ನಮ್ಮನ್ನು ಕೊಂದು ಬಿಡ್ತಾನೆ ಅಂಥೇಳಿ ದೇಶ ಬಿಟ್ಟು ಓಡ್ ಹೋಗ್ಬಿಡ್ತಾರೆ. ಕಂಸನ ಊರನ್ನು ಬಿಟ್ಟು, ಮಥುರೆನ ಬಿಟ್ಟು ಓಡ್ ಹೋಗ್ಬಿಡ್ತಾರೆ ಅವರು. ಆವಾಗ ಕೃಷ್ಣ ಏನು ಮಾಡ್ತಾನೆ, ಆ ಉಗ್ರಸೇನ ಇರ್ತಾನಲ್ಲ ಕಂಸನ ತಂದೆ, ಅವನನ್ನೇ ರಾಜನನ್ನಾಗಿ ಮಾಡ್ತಾನೆ. ಕಂಸ ಏನು ಮಾಡಿರ್ತಾನೆ, ಮೊದಲು ಉಗ್ರಸೇನನೇ ರಾಜ ಆಗಿದ್ದ. ಆದರೆ ಕಂಸ ದುಷ್ಟ ಅಲ್ವಾ, ತನ್ನ ತಂದೆಯನ್ನೇ ಕಾರಾಗೃಹಕ್ಕೆ ಹಾಕಿ ತಾನು ರಾಜ ಆಗ್ಬಿಡ್ತಾನೆ, ನಾನೇ ರಾಜ ಅಂತ ರಾಜ ಆಗ್ಬಿಟ್ಟಿರ್ತಾನೆ. ಹಾಗಾಗಿ ಮತ್ತೆ ಆ ಉಗ್ರಸೇನನನ್ನೇ ರಾಜನನ್ನಾಗಿ ಮಾಡ್ತಾನೆ ಕೃಷ್ಣ. ಮತ್ತು ಎಲ್ಲ ಕಡೆ ಚೆನ್ನಾಗಿ ಒಳ್ಳೆಯವ್ರಿಗೆಲ್ಲ ಉಳಿಯೋಕ್ಕೆ ಜಾಗ, ಅವ್ರಿಗೆಲ್ಲ ಜೀವನ ಮಾಡೋಕ್ಕೆ ಹೊಲ ಗದ್ದೆ ಅದು ಎಲ್ಲವನ್ನು ವ್ಯವಸ್ಥೆ ಮಾಡಿಸ್ಕೊಡ್ತಾನೆ ಕೃಷ್ಣ ಉಗ್ರಸೇನನ ಮೂಲಕ. ಆವಾಗ ಎಲ್ಲ ಸಂತೋಷವಾಗಿ ಆನಂದವಾಗಿ ಇರ್ತಾರೆ. ಆವಾಗ ಏನಾಗುತ್ತೆ ಅಂತ ಅಂದರೆ, ನಾ ಹೇಳಿದೆ ಅಲ್ವಾ ಕೆಲವರೆಲ್ಲ ಊರು ಬಿಟ್ಟು ಹೋಗ್ತಾರೆ ಅಂತ. ಹಾಗೆ ಊರು ಬಿಟ್ಟು ಹೋದವರಲ್ಲಿ ಕಂಸನ ಇಬ್ಬರು ಹೆಂಡತಿಯರು ಇರ್ತಾರೆ. ಕಂಸನಿಗೆ ಎರಡು ಜನ ಹೆಂಡತಿಯರು. ಅವ್ರು ಯಾರ ಮಕ್ಕಳು ಅಂತ ಅಂದರೆ, ಜರಾಸಂಧ ಅಂತ ಇನ್ನೊಬ್ಬ ರಾಜ ಇರ್ತಾನೆ, ಪಕ್ಕದ ರಾಜ್ಯದ ರಾಜ. ಅವನು ತುಂಬ ಬಲಿಷ್ಠ. ಅವನು ನಿಜವಾಗಿ ಯಾರವನು ಅಂತಂದರೆ, ಹಿಂದಿನ ಜನ್ಮದಲ್ಲಿ ಅವನೊಬ್ಬ ದೊಡ್ಡ ರಾಕ್ಷಸ. ಆದರೆ ಈ ಜನ್ಮದಲ್ಲಿ ರಾಜ ಆಗಿ ಹುಟ್ಟುಬಿಟ್ಟಿರ್ತಾನೆ. ರಾಜ ಆಗಿ ಮನುಷ್ಯ ರೂಪದಲ್ಲಿ ಹುಟ್ಟಿದರೂ ಕೂಡ ಅವನಿಗೆ ತುಂಬ ಶಕ್ತಿ ಇರುತ್ತೆ, ತುಂಬ ಬಲ ಇರುತ್ತೆ. ಹಾಗಾಗಿ ಅವನು ಎಲ್ಲ ಅನೇಕ ದುಷ್ಟ ರಾಜರನ್ನೆಲ್ಲ ತನ್ನ ಜೊತೆಗಿಟ್ಕೊಂಡು ದೊಡ್ಡ ಸೈನ್ಯ ಕಟ್ಕೊಂಡಿರ್ತಾನೆ. ಅವನಿಗಿಬ್ಬರು ಮಕ್ಕಳು, ಹೆಣ್ಣು ಮಕ್ಕಳು. ಅವ್ರ ಹೆಸರು, ಒಬ್ಬಳ ಹೆಸರು ಅಸ್ತಿ ಅಂತ, ಇನ್ನೊಬ್ಬಳ ಹೆಸರು ಪಾಸ್ತಿ ಅಂತ. ಚೆನ್ನಾಗಿದೆಯಾ ಹೆಸರು? ಕೇಳಿದಿರಾ ಆ ಥರ ಯಾರೋ ನಿಮಗೆ ಸ್ನೇಹಿತರಿದ್ದಾರಾ? ಇಲ್ಲ ಅಲ್ವಾ? ಅವರಿಬ್ಬರು ಏನು ಮಾಡ್ತಾರೆ, ಗೋಳೋ ಅಂತ ಹತ್ಕೊಂಡು ಬರ್ತಾರೆ ಅಪ್ಪನ ಹತ್ರಕ್ಕೆ. ಯಾಕೆ ಏನಾಯಿತು ಅಂತ ಕೇಳ್ತಾನೆ. ನೋಡು, ಕೃಷ್ಣ ಅಂತ ಒಬ್ಬ ಹುಡುಗ, ಅವನು ನಮ್ಮ ಯಜಮಾನ್ರನ್ನ ಕೊಂದು ಹಾಕ್ಬಿಟ್ಟ, ಎಷ್ಟೆಷ್ಟೋ ಜನ ನಮ್ಮ ಯಜಮಾನ್ರ ಸ್ನೇಹಿತರನ್ನೆಲ್ಲ ಫ್ರೆಂಡ್ಸ್ನೆಲ್ಲ ಕೊಂದ್ಬಿಟ್ಟ, ಹಾಗೆ ಕೊಂದು ನಮ್ಮ ಯಜಮಾನ್ರನ್ನು ಕೊಂದು ಹಾಕ್ಬಿಟ್ಟ ಹ್ಞೂ ಅಂತ ಅಳೋಕೆ ಶುರು ಮಾಡ್ತಾರೆ. ಆವಾಗ ಜರಾಸಂಧಂಗೆ ಕೋಪ ಬಂದ್ಬಿಡುತ್ತೆ. ಹಾಂ, ಹೀಗಾಗೋಯ್ತಾ, ಕಂಸನ್ನ ಕೊಂದುಬಿಟ್ನಾ, ಚಿಕ್ಕ ಹುಡುಗನ, ಅಯ್ಯೋ ಅದು ಹೇಗೆ ಸಾಧ್ಯ, ಅದು ಯಾರದು ಅಂತ ಎಲ್ಲ.
ಆಮೇಲೆ ಅವನಿಗೆಲ್ಲ ವಿಷಯನೂ ಗೊತ್ತಾಗುತ್ತೆ. ಓಹೋ, ಹೀಗಾಯ್ತಾ ಇದು, ಕಂಸನನ್ನು ಕೊಂದು ಬಿಟ್ರಾ ಕೃಷ್ಣ ಮತ್ತು ಬಲರಾಮರು, ಈಗ ಮತ್ತೆ ಉಗ್ರಸೇನನ್ನೇ ರಾಜ ಆಗಿದ್ದಾನಾ, ಮಾಡ್ತೀನಿ ಹಾಗಾದರೆ ಅಂತ ಹೇಳಿ ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅವನೇನು ಮಾಡ್ತಾನೆ, ತನ್ನ ಜೊತೆಗೆ ಯಾರ್ಯಾರು ದುಷ್ಟರೆಲ್ಲ ಇರ್ತಾರಲ್ಲ ರಾಜರು, ಅವರನ್ನೆಲ್ಲರನ್ನು ಸೇರಿಸ್ಕೋತಾನೆ, ದೊಡ್ಡ ಸೈನ್ಯ ಕಟ್ತಾನೆ. ಕಟ್ಟಿಬಿಟ್ಟು ಏನು ಮಾಡ್ತಾನೆ, ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ರಾತ್ರಿ ಹೊತ್ತಲ್ಲಿ ಮಥುರೆ ನಗರದ ಮೇಲೆ ಯುದ್ಧಕ್ಕೆ ಅಂತ ಬಂದು ಆಕ್ರಮಣ ಮಾಡಿಬಿಡ್ತಾನೆ. ಮಥುರೆ ಇರುತ್ತೆ, ಅದರ ಸುತ್ತ ಜರಾಸಂಧನ ಸೈನ್ಯ ಸೇರ್ಕೊಂಡ್ಬಿಡುತ್ತೆ. ಎಷ್ಟು ಸೈನ್ಯ ಇರುತ್ತೆ ಗೊತ್ತಾ ಮಕ್ಕಳೇ? ತುಂಬ ಸೈನ್ಯ ಬಂದಿರುತ್ತೆ. ತುಂಬ ಅಂದರೆ 23 ಅಕ್ಷೌಹಿಣಿ ಸೈನ್ಯ ಅಂತ ಅದು. ಅದೆಷ್ಟು ಅಂತಂದರೆ ತುಂಬ ಜಾಸ್ತಿ ಅಂತ. ಮುಂದೆ ಕೌರವರಿಗೆ ಮತ್ತು ಪಾಂಡವರಿಗೆ ಯುದ್ಧ ಆಗುತ್ತಲ್ವಾ, ಆವಾಗ ಎಷ್ಟು ಸೈನ್ಯ ಇತ್ತು ಗೊತ್ತಾ? ಆವಾಗ ಒಟ್ಟು 18 ಅಕ್ಷೌಹಿಣಿ ಸೈನ್ಯ ಇತ್ತು. ಕೌರವರು ಪಾಂಡವರು ಇಬ್ಬರೂ ಸೇರಿ 18. ಇವಾಗ ಬರೀ ಜರಾಸಂಧನ ಸೈನ್ಯ ಒಂದೇನೆ 23 ಅಕ್ಷೌಹಿಣಿ ಸೈನ್ಯ ಬಂದ್ಬಿಡುತ್ತೆ. ಅಂದರೆ ತುಂಬ ಆನೆ, ತುಂಬ ಕುದುರೆಗಳು, ಆಮೇಲೆ ತುಂಬ ರಥಗಳು, ತುಂಬ ಜನ ಸೈನಿಕರು. ಅವರೆಲ್ಲ ಕೃಷ್ಣನ ಕೊಂದು ಹಾಕಬೇಕು, ಬಲರಾಮನ್ನ ಕೊಂದು ಹಾಕಬೇಕು ಅಂತ ಬಂದು ಸೇರ್ಕೊಂಡ್ಬಿಡ್ತಾರೆ. ಎಲ್ಲೆಲ್ಲಿ ನೋಡಿದ್ರೂ ಸೈನ್ಯ, ಎಲ್ಲೆಲ್ಲಿ ನೋಡಿದ್ರೂ ಆನೆಗಳು, ಎಲ್ಲೆಲ್ಲಿ ನೋಡಿದ್ರೂ ಕುದುರೆಗಳು, ಎಲ್ಲೆಲ್ಲಿ ನೋಡಿದ್ರೂ ಕತ್ತಿ, ಗುರಾಣಿ, ಈಟಿ ಎಲ್ಲವನ್ನು ಹಿಡ್ಕೊಂಡಿರುವಂತಹ ಸೈನಿಕರೇ ಇರ್ತಾರೆ. ಆವಾಗ ಮಥುರೆಯಲ್ಲಿದ್ದ ಜನಗಳಿಗೆಲ್ಲರಿಗೂ ತುಂಬ ಹೆದರಿಕೆ ಆಗೋಕೆ ಶುರುವಾಗುತ್ತೆ. ಎಲ್ಲರೂ ಕೋಟೆ ಒಳಗಡೆ ಇರ್ತಾರೆ. ದೊಡ್ಡ ಕೋಟೆ ಇರ್ತೀನಿ, ಚಿತ್ರದುರ್ಗದ ಕೋಟೆ ನೋಡಿದ್ದೀರಿ ಅಲ್ವಾ? ಆ ಥರ ದೊಡ್ಡ ಕೋಟೆ ಇರುತ್ತೆ. ಆ ಕೋಟೆ ಒಳಗಡೆ ಜನ ಎಲ್ಲ ಇರ್ತಾರೆ. ಕೋಟೆ ಹೊರಗಡೆ ಸುತ್ತ ಸೈನ್ಯ ಎಲ್ಲ ಬಂದು ಸೇರಿರುತ್ತೆ. ಆ ಕೋಟೆ ಜನಗಳೆಲ್ಲ, ಒಳಗಡೆ ಇರೋ ಜನಗಳೆಲ್ಲ ಮೇಲೆ ಹತ್ತಿ ನೋಡಿದರೆ ಹೆದರಿಕೆ ಆಗೋ ಥರ ಇರುತ್ತೆ. ಸುತ್ತ ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರದವರೆಗೂ ಸೈನ್ಯನೇ. ಅವ್ರಿಗನ್ಸುತ್ತೆ, ಇನ್ನು ನಮ್ಮ ಕಥೆ ಮುಗೀತು, ನಮ್ಮ ಊರಲ್ಲಿ ಏನನ್ನು ಬಿಡೋದಿಲ್ಲ, ಎಲ್ಲರನ್ನು ಕೊಂದು ಹಾಕ್ತಾರೆ, ಎಲ್ಲ ಮನೆಯೂ ಕೆಡವಾಕಿ ಬೆಂಕಿ ಹಚ್ಚಿಬಿಡ್ತಾರೆ ಅಂತ ಅನಿಸುತ್ತೆ. ಜರಾಸಂಧನ ಕಡೆಯವರು ಅಷ್ಟು ಕೋಪ ಇದೆ ನಮ್ಮ ಕೃಷ್ಣನ ಮೇಲೆ ಅವರಿಗೆ ಅಂತ ಎಲ್ಲ ಮಾತಾಡ್ಕೋತಾರೆ. ಅವರಿಗೆ ಕೃಷ್ಣ ಅವನ ದೇವರು ಅಂತ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಕೃಷ್ಣ ಇದ್ದಾನೆ ಅಂತ ಅವ್ರಿಗಿನ್ನೂ ಧೈರ್ಯ ಬಂದಿಲ್ಲ.
ಆದರೆ ಕೃಷ್ಣಂಗೆ ಮತ್ತು ಬಲರಾಮಂಗೆ ಇದು ನೋಡಿ ಏನು ಹೆದರಿಕೆ ಏನು ಆಗೋದಿಲ್ಲ. ಕೃಷ್ಣ ಬಂದು ಬಲರಾಮಂಗೆ ಹೇಳ್ತಾನೆ, ಅಣ್ಣ ಯುದ್ಧಕ್ಕೆ ಸಿದ್ಧನಾಗು, ನೋಡು ನಾವು ಯಾತಕ್ಕಾಗಿ ಬಂದಿದ್ದೀವೋ ಆ ಸಮಯ ಬಂದಿದೆ ಇವಾಗ ಅಂತ. ಅಂದರೆ ಇದುವರೆಗೂ ಕೃಷ್ಣ ಬಲರಾಮಂಗೆ ಯಾರಾದರೂ ಒಬ್ಬೊಬ್ಬರು ರಾಕ್ಷಸರ ಜೊತೆ ಯುದ್ಧ ಮಾಡಿ ಅವ್ರನ್ನ ಕೊಂದು ಗೊತ್ತಿರುತ್ತೆ ಅಷ್ಟೇ. ಸೈನ್ಯದ ಜೊತೆ ಯುದ್ಧ ಮಾಡಿ ರಥದಲ್ಲಿ ಯುದ್ಧ ಮಾಡಿ ಎಲ್ಲ ಗೊತ್ತಿಲ್ಲ ಅಂತ ಜನ ಅಂದ್ಕೊಂಡಿರ್ತಾರೆ. ಆದರೆ ಕೃಷ್ಣ ದೇವರಲ್ವಾ, ಅವನಿಗೆಲ್ಲ ಗೊತ್ತಿರುತ್ತೆ. ಕೃಷ್ಣ ಬಲರಾಮ ಇಬ್ಬರೂ ಯುದ್ಧಕ್ಕೆ ಹೊರಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗೆಯೇ ತಮ್ಮ ಜೊತೆ ಯಾರ್ಯಾರು ಯುದ್ಧಕ್ಕೆ ಬರ್ತಾರೋ ಅಂಥ ಸೈನಿಕರು ಮತ್ತು ವೀರರಿನ್ ಯಾರ್ಯಾರಿದ್ದಾರೋ ಅವರೆಲ್ಲರೂ ಯುದ್ಧಕ್ಕೆ ಸಿದ್ಧ ಆಗಿ ಅಂತ ಹೇಳ್ತಾರೆ. ಸಾತ್ಯಕಿ ಅಂತ ಇರ್ತಾನೆ, ಕೃತವರ್ಮ ಅಂತ ಇರ್ತಾನೆ, ಅವರೆಲ್ಲ ಯುದ್ಧಕ್ಕೆ ಸಿದ್ಧ ಆಗ್ತಾರೆ. ಯುದ್ಧಕ್ಕೆ ಸಿದ್ಧ ಆಗಿ ತಮ್ಮ ತಮ್ಮ ರಥಗಳನ್ನು ಹತ್ತುಕೊಂಡು, ಕವಚ ಎಲ್ಲ ಕಟ್ಕೊಂಡು, ಬಿಲ್ಲು ಬಾಣ ಕತ್ತಿ ಆಮೇಲೆ ಗುರಾಣಿ ಖಡ್ಗ ಈಟಿ ಅದನ್ನೆಲ್ಲ ಹಿಡ್ಕೊಂಡು, ತಲೆಗೆಲ್ಲ ಶಿರಸ್ತ್ರಾಣ ಅಂದರೆ ಹೆಲ್ಮೆಟ್ ಥರ ಅದನ್ನೆಲ್ಲ ಹಾಕ್ಕೊಂಡು ಸಿದ್ಧ ಆಗ್ತಾರೆ. ಎಲ್ಲರ ರಥ ಸಿದ್ಧ ಆಗುತ್ತೆ. ಆದರೆ ಕೃಷ್ಣಂಗೆ ಯಾವ ರಥ ಅಂತ ನೋಡ್ತಾ ಇರಬೇಕಾದ್ರೆ ಕೃಷ್ಣ ಒಂದು ಸಲ ಕಣ್ಣು ಮುಚ್ಕೊಂಡು ನೆನಪಿಸ್ಕೋತಾನೆ. ತಾನು ದೇವಲೋಕದಲ್ಲಿ ವೈಕುಂಠದಲ್ಲಿ ನಾರಾಯಣ ಆಗಿರಬೇಕಾದ್ರೆ ತನ್ನ ಹತ್ರ ಏನೇನಿತ್ತೋ ಅದನ್ನೆಲ್ಲ ನೆನಪಿಸ್ಕೋತಾನೆ. ಆವಾಗ ಕೂಡಲೇ ಏನಾಗುತ್ತೆ, ಅವನ ಕೈಗೆ ಶಂಖ ಮತ್ತು ಚಕ್ರ, ಗದೆ, ಖಡ್ಗ, ಬಿಲ್ಲು, ಬಾಣ ಎಲ್ಲ ಬಂದ್ಬಿಡುತ್ತೆ. ಹಾಗೆಯೇ ಮೇಲಿನಿಂದ ಒಂದು ತುಂಬ ಚೆನ್ನಾಗಿರುವಂತಹ ದೊಡ್ಡದಾದ ಒಂದು ದಿವ್ಯವಾದ ಒಂದು ರಥ ಕೆಳಗಿಳಿದು ಬಂದ್ಬಿಡುತ್ತೆ. ಅದಕ್ಕೆ ಕುದುರೆಗಳು ಕೂಡ ಇರುತ್ತೆ. ಆವಾಗ ಕೃಷ್ಣ ಎಲ್ಲರಿಗೂ ಹೇಳ್ತಾನೆ, ಯಾರು ಹೆದರಬೇಡಿ, ನಾವೇ ಗೆಲ್ಲೋದು, ಅವ್ರನ್ನೆಲ್ಲ ಕೊಂದು ಹಾಕೋಣ, ಧೈರ್ಯವಾಗಿ ಯುದ್ಧ ಮಾಡಿ, ನಡೀರಿ ಹೋಗೋಣ ಅಂತ ಹೇಳಿ ಅವರ ಅಪ್ಪ ಅಮ್ಮಂಗೆಲ್ಲ ನಮಸ್ಕಾರ ಮಾಡಿ, ಉಗ್ರಸೇನಂಗೂ ಕೂಡ ನಮಸ್ಕಾರ ಮಾಡಿ ಸೈನ್ಯ ಯುದ್ಧಕ್ಕೆ ಅಂತ ಹೊರಡುತ್ತೆ. ಕೋಟೆ ಬಾಗಿಲು ತೆಗೆದು ಹೊರಗೆ ನುಗ್ತಾರೆ. ಅದು ದೊಡ್ಡ ಸೈನ್ಯ, ಅದ್ರ ಮುಂದೆ ಇವ್ರದ್ದು ಚಿಕ್ಕ ಸೈನ್ಯ. ಹಾಗಾಗಿ ಎಲ್ಲರೂ ಅಂದ್ಕೊಂಡಿರ್ತಾರೆ ಖಂಡಿತವಾಗಿ ನಮ್ಮ ಸೈನ್ಯ ಸೋತು ಹೋಗುತ್ತೆ ಅಂತ. ಜರಾಸಂಧ ಮತ್ತು ಜರಾಸಂಧನ ಕಡೆಯವರು ಅಂದ್ಕೊಂಡಿರ್ತಾರೆ, ಇವ್ರು ಇಷ್ಟೇ ಜನ ಇದ್ದಾರೆ, ಕೃಷ್ಣ ಬಲರಾಮರು ಚಿಕ್ಕ ಹುಡುಗರು ಬೇರೆ, ಯುದ್ಧದಲ್ಲಿ ಇವ್ರನ್ನ 2 ನಿಮಿಷಕ್ಕೆಲ್ಲರನ್ನು ಸೋಲ್ಸ್ಬಿಟ್ಟು ಸಾಯ್ಸಾಕ್ಬಿಡೋಣ ಅಂತ ಅಂದ್ಕೊಂಡು ಖುಷಿಯಿಂದ ಜೋರಾಗಿ ಯುದ್ಧ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಏನಾಗ್ಬಿಡುತ್ತೆ ಅಂತಂದರೆ, ಇವರೆಲ್ಲ ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ. ಅದರ ಬದಲಿಗೆ ಕೃಷ್ಣ ಏನು ಅಂದ್ಕೊಂಡಿರ್ತಾನೋ ಅದೇ ಆಗೋದು. ಏನಾಗೋದು ಅಂದರೆ, ಕೃಷ್ಣ ಅವನ ಹತ್ರ ಬಿಲ್ಲು ಬಾಣ ಇರುತ್ತಲ್ಲ, ಅದರಿಂದ ಬಾಣಗಳನ್ನು ಬಿಡ್ತಾ ಇರ್ತಾನೆ. ಬಲರಾಮನು ಅಷ್ಟೇ, ಅವನು ತನ್ನ ಆಯುಧ ಅದರಿಂದ ಬಿಲ್ಲು ಬಾಣ ಕತ್ತಿ ಅದರಿಂದೆಲ್ಲ ಜನನ ಕೊಲ್ಲೋಕೆ ಶುರು ಮಾಡ್ತಾನೆ. ಮತ್ತು ಅವನ ಮುಖ್ಯವಾದ ಆಯುಧ ಹಲ ಅಂತ ನೇಗಿಲು ಥರ ಇರುತ್ತೆ, ಅದರಲ್ಲಿ ಎಲ್ಲರನ್ನೂ ಕೊಂದಾಕೋಕೆ ಶುರು ಮಾಡ್ತಾನೆ. ಸಾವಿರ ಸಾವಿರ ಜನ ಒಟ್ಟಿಗೆ ಸಾಯೋಕೆ ಶುರು ಮಾಡ್ತಾರೆ. ಜರಾಸಂಧನ ಕಡೆ ಸೈನಿಕರು, ಜರಾಸಂಧನ ಸ್ನೇಹಿತರು, ಅವನ ಜೊತೆಗೆ ಬಂದಂಥ ರಾಜರು ಎಲ್ಲರೂ ಸತ್ತು ಹೋಗ್ತಾರೆ. ಎಲ್ಲರೂ ಸತ್ತು ಹೋಗ್ತಾರೆ, ಒಬ್ಬರೂ ಉಳಿದಂಗೆಲ್ಲ ಸತ್ತು ಹೋಗ್ತಾರೆ. ಆವಾಗ ಜರಾಸಂಧ ಒಬ್ಬನೇ ಉಳ್ಕೋತಾನೆ. ಅವನು ರಥದ ಮೇಲೆ ಕೂತ್ಕೊಂಡು ಕೃಷ್ಣನ ಜೊತೆಗೆ ಯುದ್ಧಕ್ಕೆ ಮಾಡ್ತೀನಿ ಅಂತ ಬರ್ತಾನೆ. ಯುದ್ಧ ಮಾಡ್ತೀನಿ ಅಂತ ಬಂದಾಗ ಅಲ್ಲಿ ಬಲರಾಮ ಇರ್ತಾನೆ. ಬಲರಾಮ ನೋಡಿದ ಕೂಡಲೇ ಜರಾಸಂಧನಿಗೆ ಅನ್ಸುತ್ತೆ, ಕೃಷ್ಣ ಇನ್ನೂ ಚಿಕ್ಕವನು, ಬಲರಾಮ ಒಳ್ಳೆ ಎತ್ತರವಾಗಿ ದಪ್ಪ ಆಗಿದ್ದಾನೆ, ನಾನು ಬಲರಾಮನ ಜೊತೆನೇ ಯುದ್ಧ ಮಾಡ್ತೀನಿ, ಕೃಷ್ಣನ ಜೊತೆ ಯುದ್ಧ ಮಾಡಿದರೆ ಈ ಚಿಕ್ಕ ಹುಡುಗನ ಜೊತೆ ಯುದ್ಧ ಮಾಡ್ದಂಗೆ ಅಂತ ಜನ ಎಲ್ಲ ನಗ್ತಾರೆ ಅಂದ್ಬಿಟ್ಟು ಕೃಷ್ಣಂಗೆ ಹೇಳ್ತಾನೆ, ನೀನು ಚಿಕ್ಕ ಹುಡುಗ, ನಾನು ನಿನ್ನ ಜೊತೆ ಯುದ್ಧ ಮಾಡಲ್ಲ, ನಾನು ಬಲರಾಮನ ಜೊತೆ ಯುದ್ಧ ಮಾಡ್ತೀನಿ ಅಂತ ಹೇಳಿ ಬಲರಾಮನ ಜೊತೆ ಯುದ್ಧ ಮಾಡೋಕ್ಕೆ ಶುರು ಮಾಡ್ತಾನೆ. ತುಂಬ ವೀರಾವೇಶದಿಂದ ಯುದ್ಧ ಮಾಡ್ತಾನೆ, ಜೋರು ಯುದ್ಧ ಮಾಡ್ತಾನೆ. ಆದರೆ ಬಲರಾಮನು ಯುದ್ಧ ಮಾಡ್ತಾನೆ ತುಂಬ ಚೆನ್ನಾಗಿ. ಆ ಯುದ್ಧ ಮಾಡಿ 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 ಅವನ ರಥ, ಅವನ ಕುದುರೆ, ಅವನ ಸಾರಥಿ ಎಲ್ಲ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಜರಾಸಂಧ ಒಬ್ಬನೇ ಉಳ್ಕೋತಾನೆ. ಆವಾಗ ಬಲರಾಮಂಗೆ ಎಷ್ಟು ಕೋಪ ಇರುತ್ತೆ ಅಂದರೆ, ಹೋಗಿ ಅವನ್ನ ಗಪ್ಪಂತ ಹಿಡ್ಕೊಂಡ್ಬಿಡ್ತಾನೆ ಬಲರಾಮ. ಎರಡೂ ಕೈಯಲ್ಲಿ ಹಿಡ್ಕೊಂಡು ಅವನ್ನ ದರ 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 ಅಂತ ಎಳ್ಕೊಂಡು ಬರ್ತಾನೆ. ಎಳ್ಕೊಂಬಂದು ಕೃಷ್ಣನ ಹತ್ರ ನಿಲ್ಲಿಸಿ ಕತ್ತಿ ಎತ್ತಿ ಇವ್ನು ಕೊಂದಾಕ್ಬಿಡ್ತೀನಿ ಇವಾಗ ಅಂತ ಹೇಳ್ತಾನೆ. ಆದರೆ ಕೃಷ್ಣ ಬೇಡ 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 ಬೇಡ, ಅವ್ನು ಕೊಲ್ಬೇಡ, ಬೇಡ ಬೇಡ ಅಂತ ಹೇಳ್ತಾನೆ ಕೃಷ್ಣ. ಯಾಕೆ ಕೊಲ್ಬಾರ್ದು ಇವನನ್ನ, ಇಂಥ ಕೆಲಸ ಮಾಡಿದಾನೆ ಅಂತಂದಾಗ ಕೃಷ್ಣ ಹೇಳ್ತಾನೆ, ಬೇಡ ಬೇಡ, ಸುಮ್ಮನೆ ಅವ್ನು ಕೊಲ್ಲೋದು ಬೇಡ, ಅವ್ನು ಬಿಟ್ಟು ಕಳಿಸ್ಬಿಡೋಣ, ಪಾಪ ಹೋಗಲಿ ಬಿಡು ಅಂತ. ಆವಾಗ ಬಲರಾಮ ಅನ್ಕೋತಾನೆ, ಏನೋ ಮೊದಲನೇ ಸಲ ತಪ್ಪು ಮಾಡಿದಾನಲ್ಲ, ಅದಕ್ಕೆ ನಮ್ಮ ಕೃಷ್ಣ ಒಳ್ಳೆಯವನಲ್ವ ತುಂಬ, ಅದಕ್ಕೆ ಬಿಟ್ಟು ಕಳಿಸ್ತಾ ಇದ್ದಾನೆ ಅಂದ್ಬಿಟ್ಟು ಹೋಗಿ ಬದುಕೋ ಹೋಗಿ ನೀನು ಅಂತ ಹೇಳಿ ಬಿಟ್ಟು ಕಳಿಸ್ಬಿಡ್ತಾರೆ ಅವ್ರನ್ನ. ಆಮೇಲೆ ಇವರೆಲ್ಲ ವಾಪಸ್ ಒಳಗೆ ಬರ್ತಾರೆ. ಒಳಗೆ ಬಂದರೆ ಏನೋ ಒಳಗಿರೋರಿಗೆಲ್ಲ ಖುಷಿಯೋ ಖುಷಿ, ನಾವೆಲ್ಲ ಸೋತೋಗ್ಬಿಡ್ತೀವಿ, ನಾವೆಲ್ಲ ಸತ್ತೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿರ್ತಾರಲ್ವಾ. ಆದರೆ ನೋಡಿದ್ರೆ ಕೃಷ್ಣ ಬಲರಾಮ ಎಲ್ಲ ಯುದ್ಧದಲ್ಲಿ ಗೆದ್ದು ಅವ್ರನ್ನ ಎಲ್ಲರನ್ನೂ ಕೊಂದು ಹಾಕಿ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ತುಂಬ ಸಂತೋಷ ಆಗುತ್ತೆ. ಎಲ್ಲರೂ ಕೃಷ್ಣಂಗೆ ಬಲರಾಮಂಗೆ ಆರತಿ ಎತ್ತಿ ಎತ್ತಿ ಎಲ್ಲ ಮಾಡಿ ಎಲ್ಲ ದೃಷ್ಟಿ ತೆಗೆದು ಒಳಗೆ ಕರ್ಕೋತಾರೆ. ದೇವಕಿ, ವಸುದೇವ, ಉಗ್ರಸೇನ ಎಲ್ಲ ಬಂದು ಕೃಷ್ಣ ಬಲರಾಮರನ್ನ ಅಭಿನಂದಿಸ್ತಾರೆ, ಆಲಿಂಗನ ಮಾಡ್ಕೊಳ್ತಾರೆ, ಆಶೀರ್ವಾದ ಮಾಡ್ತಾರೆ.
ಏನಾಯಿತು ಆವಾಗ? ಕೃಷ್ಣ ಬಲರಾಮನ ಮೇಲೆ ಊರವ್ರಿಗೆಲ್ಲರಿಗೂ ಧೈರ್ಯ ಬಂದ್ಬಿಡುತ್ತೆ. ಓ, ನಮ್ಮ ಕೃಷ್ಣ ಬಲರಾಮ ಇರೋವರೆಗೂ ಏನು ಯೋಚನೆ ಇಲ್ಲ, ಯಾರು ಬಂದರೂ ನಾವು ಹೆದರಬೇಕಾಗಿಲ್ಲ, ಕೃಷ್ಣ ಬಲರಾಮರನ್ನ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಧೈರ್ಯ ಬಂದ್ಬಿಡುತ್ತೆ. ಮುಂದೆ ಏನಾಗುತ್ತೆ ಕಥೆ? ಮುಗೀತ ಯುದ್ಧ ಅಂದರೆ ಮುಗಿಯೋದಿಲ್ಲ. ಯಾಕೆಂದರೆ ಜರಾಸಂಧ ಬದುಕೇ ಇದ್ದಾನೆ ಅಲ್ವಾ, ಅವನಿಗೆ ಕೋಪ ಹಾಗೇ ಇದೆ ಅಲ್ವಾ, ಅವನೇನು ಮಾಡ್ತಾನೆ ಅನ್ನೋದನ್ನು ಮುಂದಿನ ಕಥೆಯಲ್ಲಿ ನೋಡೋಣ ಮಕ್ಕಳೇ. ಈ ಕಥೆ ನಿಮಗೆಲ್ಲ ಇಷ್ಟ ಆಯಿತಾ? ನಿಮ್ಮ ಸ್ನೇಹಿತರಿಗೂ ಹೇಳಿ ಈ ಥರದೊಂದು ಒಳ್ಳೆ ಕಥೆ ಇದೆ ಅಂತ, ಅವ್ರಿಗೂ ಕೇಳಿಸಿ. ಆಗಲಿ ಮಕ್ಕಳೇ, ಸಂತೋಷ. ಕೃಷ್ಣಾರ್ಪಣ ಮಸ್ತು.